TV24 Kannada ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಭೌಗೋಳಿಕ ತಾಲೂಕು ಅಂದ್ರೆ ಇದೆ ನೋಡ್ರಿ, ಖಾನಾಪುರ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಕ್ಷೇತ್ರಕ್ಕೆ ಅರ್ಧ ದಶಕಗಳಿಂದ ಮರೀಚಿಕೆಯಾಗಿದ್ವು. ಇಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳ ವಿಶೇಷ ಪ್ರಯತ್ನದಿಂದ ಹೊಸದಾಗಿ ನಿರ್ಮಾಣ ಮಾಡಿದ ಸರ್ಕಾರಿ ಹೊಸ ಬಸ್ ನಿಲ್ದಾಣ, ಸರ್ಕಾರಿ ಆಸ್ಪತ್ರೆ ಹಾಗೂ ಎಸ್ಕಾಂ ಕಚೇರಿಯ ಹೊಸ ಕಟ್ಟಡಗಳು ಇದೇ 12ನೇ ತಾರೀಕು ಸಂಬಂಧಪಟ್ಟ ಇಲಾಖೆ ಸಚಿವರ ಅಮೃತ ಹಸ್ತದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡು ಲೋಕಾರ್ಪಣೆಗೊಳ್ಳಲಿದ್ದು, ಅಭಿವೃದ್ಧಿಯೇ ಮರೀಚಿಕೆಯಾಗಿದ್ದ ಈ ಖಾನಾಪುರ ಕ್ಷೇತ್ರವು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಎಂಬುದಕ್ಕೆ ಈ ಅಭಿವೃದ್ಧಿ ಕಾರ್ಯಗಳೇ ಸಾಕ್ಷಿಯಾಗಿದೆ. ಇನ್ನು ಇದರ ಬಗ್ಗೆ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರ ನಡುವೆ ಕ್ರೆಡಿಟ್ ವಾರ್ಗಳಿಗೆ ಟಾಕ್ ಫೈಟ್ಗಳು ಜೋರಾಗಿದ್ದು, ಇಂದು ಸರ್ವ ಖಾನಾಪುರ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹಾಲಿ ಶಾಸಕ ವಿಠಲ್ ಹಲ್ಗೇಕರ್ ಹಾಗೂ ಮಾಜಿ ಶಾಸಕ ಅರವಿಂದ್ ಪಾಟೀಲ್ ಅವರು ನಡೆಸಿದ ಪತ್ರಿಕಾಗೋಷ್ಠಿಗೆ ಟಾಂಗ್ ಕೊಟ್ಟಿದ್ದಾರೆ.
ಏನಿವತ್ತು ಬೆಳಗಾವಿ ಜಿಲ್ಲೆಯ ಒಂದು ರೀತಿ ಖಾನಾಪುರದಲ್ಲಿ ಒಂದು ರೀತಿ ಇದೆ 12ನೇ ತಾರೀಕು ಒಂದು ರೀತಿ ಸಾಕಷ್ಟು ಅಭಿವೃದ್ಧಿ ಪಥದತ್ತ ಮುನ್ನಡೀತಾ ಇದೆ. ಸರ್ಕಾರಿ ಬಸ್ ನಿಲ್ದಾಣ ಮತ್ತು ವಿಶೇಷವಾಗಿ ಸರ್ಕಾರಿ ಆಸ್ಪತ್ರೆ ಮತ್ತು ಎಸ್ಕಾಂ ಕಚೇರಿ ಉದ್ಘಾಟನೆ ಆಗ್ತಾ ಇದೆ. ವಿಶೇಷವಾಗಿ ಸಾಕಷ್ಟು ಈಗ ತಾನೇ ಒಂದು ರೀತಿ ಪ್ರವಾಸಿ ಮಂದಿರದಲ್ಲಿ ಒಂದು ರೀತಿ ಕಾಂಗ್ರೆಸ್ನ ಸಮಸ್ತ ಎಲ್ಲ ಪದಾಧಿಕಾರಿಗಳು ಕೂಡಿದ್ದಾರೆ. ಅವರು ಒಂದು ರೀತಿ ಎಲ್ಲ ಸರ್ವ ಒಂದು ರೀತಿ ಜನತೆಗೆ ಮತ್ತು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ವಿಶೇಷವಾಗಿ ಆಹ್ವಾನ ಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ಮುಖಂಡರಿದ್ದಾರೆ. ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಕೋಳಿಯವರು ಮತ್ತು ವಿಶೇಷವಾಗಿ ವಕೀಲರು ಮತ್ತು ಮುಖಂಡರಾಗಿರ್ತಕ್ಕಂಥ ಈಶ್ವರ್ ಗಾಡಿ ಸಾಹೇಬರು, ಹೀಗೆ ಹಲವಾರು ಮುಖಂಡರುಗಳಿದ್ದಾರೆ. ಬನ್ನಿ, ಈ ಬಗ್ಗೆ ಏನು ಹೇಳ್ತಾರೆ ಅನ್ನೋ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಮೊದಲಿದ್ದನ್ನು ಹಿಂದೆ ಉಳಿದಿತ್ತು, ಈಗ ಬಸ್ ನಿಲ್ದಾಣ, ಸರ್ಕಾರಿ ಆಸ್ಪತ್ರೆ, ಎಸ್ಕಾಂ ಕಚೇರಿ ಆಗ್ತಾ ಇದೆ. ವಿಶೇಷವಾಗಿ ಒಂದು ರೀತಿ ಮೇಡಮ್ ಅವರ ಒಂದು ರೀತಿ ಅವಧಿಯಲ್ಲಿ ಇದಾದರೂ ಸಹ ಒಂದು ರೀತಿ ಈಗ ಹಾಲಿ ಶಾಸಕರು BJP ಶಾಸಕರ ಅವಧಿಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಾ?
At the outset ಮೊದಲನೇದಾಗಿ ನಾವು ಈಗ 12 ತಾರೀಕಿನ ಹೆಸ್ಕಾಮ್ ಬಿಲ್ಡಿಂಗ್ ಮತ್ತು ಹೊಸ ಬಸ್ ಸ್ಟ್ಯಾಂಡ್ ಹಾಗೂ ಹಾಸ್ಪಿಟಲ್, ಇದು ಎಲ್ಲ ಶ್ರೇಯ ನಮ್ಮ ಮಾಜಿ ಶಾಸಕಿ ಡಾಕ್ಟರ್ ಅಂಜಲಿ ಟಿ ನಿಂಬಾಳ್ಕರ್ ಅವರಿಗೆ ಹೋಗ್ಬೇಕಂತಂದು ಬಯಸ್ತೇನೆ.
ಸರ್, ವಿಶೇಷವಾಗಿ ಒಂದು ರೀತಿ ಯಾಕೆ ಸರ್ ಕ್ರೆಡಿಟ್ ವಾರ್ ಯಾಕೆ ಸರ್ ಇದು?
ಅಲ್ಲ, ಕ್ರೆಡಿಟ್ ವಾರ್ಡ್ ಅಂದ್ರೆ ಸರ್ ನೋಡ್ರಿ, ಈಗ 7.5 ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ದು ಶ್ರೇಯ ತಗೊಳ್ಳೋದು ಕಾರಣ ಅಂದ್ರೆ ಆನ್ ರೆಕಾರ್ಡ್ 7.5 ಕೋಟಿ ರೂಪಾಯಿ ಖರ್ಚು ಮಾಡಿ ಡಾಕ್ಟರ್ ಅಂಜಲಿ ಟಿ ನಿಂಬಾಳ್ಕರ್ ಅವರು ಹೊಸ ಬಸ್ ಸ್ಟ್ಯಾಂಡಿಗೆ 12 ತಾರೀಕು ಓಪನ್ ಆಗಿದೆ. ಅದ್ರ ಡೆಪೋ ಬಗ್ಗೆ ಇಲ್ಲ, ಅವ್ರು ಏನು ಮಾಡಾಕತ್ತಾರ, ಟ್ವಿಸ್ಟ್ ಮಾಡಾಕತ್ತಾರ. ಅದ್ರ depot is different from the ಹೊಸ ಬಸ್ ಸ್ಟ್ಯಾಂಡ್ ಸರ್.
Hi tech bus stand.
ಹೌದಲ್ಲ? ಈಗ ಸಿವಿಲ್ ಹಾಸ್ಪಿಟಲ್ ಆಗಲಿ, ಅದು ಹೆಸ್ಕಾಮ್ ಬಿಲ್ಡಿಂಗ್ ಆಗಲಿ, ಆನ್ ರೆಕಾರ್ಡ್ ನಿಮಗೆ ಈಗಾಗಲೇ ರಿಪೋರ್ಟರ್ಸ್ ಅವ್ರಿಗೆ ಸಾಕಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೇವೆ. ಅದು ಏನು ಹಾಲಿ ಶಾಸಕ ಮತ್ತು ಮಾಜಿ ಶಾಸಕರು ನಿನ್ನೆ ಏನು ಪತ್ರಕಾರ ಪರಿಷತ್ ತಗೊಂಡರಲ್ಲ ಸರ್, ಅದು ಫೇಕ್ ನ್ಯಾರೇಟಿವ್ಸ್, ಅದ್ರಾಗೇನು ಸತ್ಯಾಂಶ ಇಲ್ಲೇ ಇಲ್ಲ.
ಸತ್ಯ ಸುಳ್ಳೈತೆ.
ಸುಮ್ಮನೆ in order to create doubt in the minds of the public without there being any concrete work ಅವ್ರು ಹೇಳಿದ್ದಾರೆ. ಅದು ಪೀಪಲ್ ಎಲ್ಲ ತಿಳ್ಕೊಂಡಿದ್ದಾರೆ.
ಈಗ ಇನ್ನೊಂದು ರೀತಿ ಏನು ಸರ್, ಯಾಕೆ ಸರ್ ಒಂದು ರೀತಿ ಮಾಜಿ ಶಾಸಕರು ಸಿಕ್ಕಾಪಟ್ಟೆ ವಾರ್ಗಳು, ಕಾಕ್ ಫೈಟ್ ಜಾಸ್ತಿ ಆಗ್ತಿದ್ದಕ್ಕೆ ಏನಾರು ಅಂತ್ಯ ಆಗುತ್ತಾ?
ಈ ಮಾಜಿ ಶಾಸಕ 2013ರಿಂದ 18ರಿಂದಲ್ಲ, ಅವ್ರಿಗೆ ವಿದೌಟ್ ವೆರಿಫೈಯಿಂಗ್ the documents ನಿನ್ನೆ ಅವರು ಪತ್ರಕಾರ ಪರಿಷತ್ ತಗೊಂಡಿದ್ದಾರೆ.
13 18 ಒಳಗೆ
ಅರ್ಥ ಆಯ್ತಲ್ಲ? ಅವ್ರು ಪೇಪರ್ ನೋಡಬೇಕಲ್ಲ sir. He being the ex MLA of this Khanapur, without verifying documents ಬರೀ ಹೇರ್ಸೆ ಎವಿಡೆನ್ಸ್ ಮೇಲೆ ಇಂಥ ಫೇಕ್ ನ್ಯಾರೇಟಿವ್ಸ್ ಮತ್ತು ಪತ್ರಕಾರ ಪರಿಷತ್ ಮುಖಾಂತರ ಕೊಡಬಾರ್ದು. This is my suggestion.
ಒಟ್ಟಾರೆ ಈ 12ನೇ ತಾರೀಕಿಗೆ ಎಲ್ಲರಿಗೂ ಸಂಪೂರ್ಣ ನಿಮ್ಮ ಬೆಂಬಲ ಇದೆ, ಪ್ಲಸ್ ಭಾಗವಹಿಸ್ತೀರಾ?
ಇಲ್ಲ, 100ಕ್ಕೆ 100% ನಮ್ಮ ನಾಯಕ ಶಾಸಕಿ ಮತ್ತು ನಾಯಕಿ ಮತ್ತು ನೆಚ್ಚಿನ ನಾಯಕವರು ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮ ರೆಡ್ಡಿ ಸಾಹೇಬರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು,
ಹಾಂ ಸರ್.
ದಿನೇಶ್ ಗುಂಡೂರಾವ್
ಸಚಿವರು ದಿನೇಶ್ ಗುಂಡೂರಾವ್ ಅವರು, ಎಲ್ಲ ಸಾಹೇಬರು ನಮ್ಮ ಮುಖಂಡರು ಬರ್ತಾ ಇದ್ದಾರೆ.
ಎಲ್ಲರೂ
ನಾವು ಹುಮ್ಮಸ್ಸದಿಂದ ಆಗದೆ ಹೋಗ್ತೇವೆ, ನಾವು ಅಟೆಂಡ್ ಮಾಡ್ತೇವೆ. ಹೆಚ್ಚಿನ ಹೆಚ್ಚು ಸಂಖ್ಯೆ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಅಟೆಂಡ್ ಆಗ್ತೇವೆ. ಫಂಕ್ಷನ್ ಯಾಕೆ ಆಗ್ಬಾರ್ದು?
ಏನಾದ್ರು ಮನವಿ ಏನಾದ್ರು ಕೊಡ್ತಾ ಇದ್ದೀರಾ ಸರ್ ಖಾನಾಪುರ?
ಅವ್ರು ಮನವಿ ಕೊಡೋರಲ್ಲ. ಈಗಾಗಲೇ ನೋಡ್ರಿ, ಈಗ ಹಾಲಿ ಶಾಸಕ ನೋಡ್ರಿ, ಏನು ಬಸ್ ಬಗ್ಗೆ ಆಗಲಿ, ಸಾಕಷ್ಟು ಮಹಿಳೆಯರ ಬಗ್ಗೆ ಸ್ವಲ್ಪ ಅಡಚಣೆ ಆಗ್ತಾ ಇದೆ. ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರು ಕೂಡ ಸುಧಾ ನಾವು ಮನವಿ ಕೊಡೋರು. ಯಾಕಂದ್ರೆ ಮಹಿಳೆಯರಿಂದ ಸ್ವಲ್ಪ ಸ್ಟೂಡೆಂಟ್ಸ್ ಅವ್ರಿಗೆ ತ್ರಾಸ ಆಗ್ತಾ ಇದೆ. ಹಲವಾರು ರಸ್ತೆ ಬಗ್ಗೆ ಆಗಲಿ, ಹಲವಾರು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ಕಾಂಗ್ರೆಸ್ ಮುಖಂಡರ ವತಿಯಿಂದ ನಾವು ಮನವಿ ಕೊಡೋರು.
ಧನ್ಯವಾದ.
Thank you. ಅಲ್ಲೇ on behalf of Doctor Anjali Nimbalkar we extend cooperation, maximum cooperation ಕೊಡ್ತೇವೆ.
ಎಲ್ಲ ಸಪೋರ್ಟ್ ಅದಾವ ಎಲ್ಲರೂ.
ಅದು day to day, day to day sir. ಈಗ rainy season is already started. ಎಲ್ಲಿ ಟೂರ್ ಪ್ರೋಗ್ರಾಮ್ ಇದೆ, ಹಳ್ಳಿ ಹಳ್ಳಿ ಹೋಗ್ಬೇಕ. ಸಾಕಷ್ಟು ಬರಗಾಲ ಇದೆ, ರಸ್ತೆ ಎಲ್ಲ ಕೆಟ್ಟಿದಾರ, ಎಲ್ಲೇ ಪ್ರಶ್ನೆ
Fluctuation of electricity.
ನಮ್ಮ ಕಡೆ ಏನು ತೊಂದರೆ ಇಲ್ಲ ರೀ ಸರ.
ಇಲ್ಲ. ಅದು ಪ್ರಿಂಟ್ ಮೀಡಿಯಾದಲ್ಲಿ ಎಷ್ಟೋ ನಮ್ಮ ಪತ್ರಕಾರ ಬಾಂಧವ ಖಾನಾಪುರ ಅಭಿವೃದ್ಧಿಗೋಸ್ಕರ ಅದು ಡೈಲಿ ಪ್ರಿಂಟ್ ಮಾಡ್ತಾ ಖರೆ, ಇವನ ಲಕ್ಷಣ ಇಲ್ಲ.
एक महत्वाची गोष्ट साहेब, अजून एक महत्वाची गोष्ट, आमच्या शफीकाजी आहेत ना, त्यांचा जो काय आता विषय झालेला आहे त्या संदर्भात खानापूर ब्लॉक काँग्रेस उद्या परत पत्रकार परिषद घेणार 3 वाजता.
CBSE labs ಬಗ್ಗೆ ರೀ, ಹುಡುಗರು CBS exam fail ಆಗ್ಯಾರಲ್ಲ, ಅದ್ರ ಬಗ್ಗೆ ನಾಳೆ ಮತ್ತೆ ಪ್ರೆಸ್ ಮೀಟಿಂಗ್ ತಗೋರು ನಾವು.
ಹ್ಞೂ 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 ಓಕೆ ಓಕೆ
आमच्या ज्या कार्यकर्त्यांच्या मुलावर अन्याय झालेला आहे, त्यांचं वर्ष वाया गेलेलं आहे शैक्षणिक, सरकारनं सुविधा दिलेली असताना सुद्धा, त्या संदर्भात खानापूर ब्लॉक काँग्रेस उद्या दुपारी 3 वाजता पुन्हा आम्ही पत्रकार परिषद घेत आहोत.
ಹಾಂ, ನಾ ಮಧ್ಯಾಹ್ನ ಮುಗಿತು ತಗೋರಿ.
सर्व पत्रकारांना विनंती आहे की उद्या हजर राहा.
ಸಾಹೇಬ್ರೆ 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 ಸ್ವಲ್ಪ ಕೂತ್ಕೊಂಡು ಹೇಳಿ ಸರ್, ಒಳ್ಳೇದು.
ಬಸವರಾಜ್ ಅವರ, ನೀವೇನು ಪ್ರಶ್ನೆ ಕೇಳಿದ್ರಲ್ಲ, ಈಗ next agenda on behalf of ಈಗ ಹಾಲಿ ಶಾಸಕರಿದ್ದಲ್ಲ, ಅವರು ಹಲವಾರು ಸಮಸ್ಯೆ ಇದೆಯಲ್ಲ ಸರ್.
ಹಾಂ ಸರ್, ಹ್ಞೂ ಸರ್.
ಇದು ಮಲೆನಾಡು ಪ್ರದೇಶ, 256 ಹಳ್ಳಿಗಳದಾವ, ಅಡ್ಡಾಡಬೇಕು. ಪಶ್ಚಿಮ ಸಮಸ್ಯೆ, ಎಲೆಕ್ಟ್ರಿಸಿಟಿ ಇಲ್ಲ, ನಂದಗಡ ರೋಡಲ್ಲೇ ಕೆಟ್ಟೈತಿ, ಪಾರೇಶ್ವರ ರೋಡ್ ಕೆಟ್ಟೈತಿ ರೀ, ಹಿರೇಮಣ್ಣೋಳಿ ನೋಡ್ರಲ್ಲ ಏನು ಪರಿಸ್ಥಿತಿ ಆಗೈತಿ.
ಈಗ ಒಟ್ಟಾರೆ ಏನಪ್ಪ ಅಂತಂದ್ರೆ ರಸ್ತೆಗಳ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕು.
ರಸ್ತೆಗಳು ಇದು ಬರ್ನಿಂಗ್ ಪ್ರಾಬ್ಲಮ್. ಅಲ್ಲ, ಸಾಲಿ ಬಸ್ ಪ್ರಾಬ್ಲಮ್ ಇದೆ, ಸಾಲಿ ಹುಡುಗರದ್ದು ಪ್ರಾಬ್ಲಮ್ ಇದೆ, ಹಲವಾರು ಗಾಡಿಗಳು ಹೋಗ್ತಾ ಇರಲಿಲ್ಲ.
आमदारांना जिथं जिथं काँग्रेस पक्षाची ताईंची गरज आहे तिथं आम्ही मदत करू.
ಯಾವಾಗ ಹಾಲಿ ಶಾಸಕರು ನೋಡ್ರಿ, ಡಾಕ್ಟರ್ ಅಂಜಲಿ ಕರೆಸ್ಲಿ ಅವ್ರಿಗೆ ಫುಲ್.
तालुक्यातल्या महिलांच्या बद्दल अपशब्द काढणं हे मूर्खपणाचं आहे, त्यांच्या कोत्या मनोवृत्तीचं हे दर्शन आहे. तेव्हा निदान या पत्रकार परिषदेच्या निमित्तानं आम्ही तालुक्यातल्या जबाबदार लोकांना आवाहन करतो की यापुढे कुठल्याही स्त्रीबद्दल अपशब्द काँग्रेस पक्ष सहन करणार नाही.
काल त्यांच्या म्हणजे ह्याच्यात जे फ्री बस ह्याच्याबद्दल आहे की फ्री बस, शक्ती बस गॅरंटी, त्याच्यामुळे विद्यार्थ्यांचे फरफट आणि विद्यार्थ्यांची नाहक त्रास व्हायले, त्याच्याबद्दल त्यांनी पण काही काही गोष्टी बोलले. मग काँग्रेस गव्हर्नमेंटच्या बाबतीत हे तुम्ही निदर्शनात आणून देणं गरजेचं आहे. खरोखर इथल्या तालुक्याच्या एक तर बस म्हणजे मॅडम जर विकासाभिमुख मॅडम आज जरी पराजित असल्या, एक एक मिनिट, पराजित असल्या तरी काँग्रेस गव्हर्नमेंट आहे, निदान इथली बसची तरी व्यवस्था व्हावी अशी माझी
जास्तीच्या बस
या संदर्भात सरकार दरबारी 100% प्रयत्न करण्यात येतील. आणि परवा रामलिंग रेड्डी परिवहन मंत्री येत आहेत त्यावेळेला
ಇಲ್ಲ. ವಿಶೇಷವಾಗಿ ಇದೇ 12ನೇ ತಾರೀಕು ಒಂದು ರೀತಿ ಸಾಕಷ್ಟು ಒಂದು ರೀತಿ ಸರ್ಕಾರಿ ಆಸ್ಪತ್ರೆ ಮತ್ತು ಬಸ್ ನಿಲ್ದಾಣ ಮತ್ತು ಎಸ್ಕಾಂ ಕಚೇರಿ ಉದ್ಘಾಟನೆ ಆಗ್ತಿದೆ. ಸಾಕಷ್ಟು ಮರೀಚಿಕೆ ಆಗಿತ್ತು ಅಭಿವೃದ್ಧಿ ಅನ್ನೋದು. ಎಲ್ಲೊಂದು ಕಡೆ ಅಭಿವೃದ್ಧಿ ಪಥದತ್ತ ಮುನ್ನಡೀತಾ ಇದೆ ಖಾನಾಪುರ. ಎಲ್ಲ ಜನಪ್ರತಿನಿಧಿಗಳದ್ದು ಒಂದು ರೀತಿ ಪಾತ್ರ ಇದೆ ಇದರಲ್ಲಿ. ವಿಶೇಷವಾಗಿ ತಾವು ಸಹ ಕಾಂಗ್ರೆಸ್ ಪಕ್ಷದ ಮುಖಂಡರು. ಈ ಒಂದು ಅಭಿವೃದ್ಧಿ ಪತ್ರದ ಬಗ್ಗೆ ಮತ್ತು 12ನೇ ತಾರೀಕಿನ ಬಗ್ಗೆ ಏನು ಹೇಳಿಕ್ ಬಯಸ್ತೀರಾ?
ಅಭಿವೃದ್ಧಿ we are sir, Congress party is ಸಕಾರಾತ್ಮಕ, we are positive.
ಹಾಂ sir.
We are not opposing the development.
ಹಾಂ sir.
We are supporting the development sir.
ಹಾಂ ಸರ್.
ಅರ್ಥ ಆಯ್ತಲ್ಲ ಸರ್? Who is opposing? ಯಾವ್ದಾದ್ರು ಚಲೋ ಕೆಲಸ ಮಾಡ್ಯಾರ ಅವ್ರಿಗೆ ಸಕಾರಾತ್ಮಕ ನಾವು ಸಹಕಾರ ಕೊಡ್ತೇವೆ, ಅವ್ರು ಮಾಡಲಿ ಡೆವಲಪ್ಮೆಂಟ್.
ಇದ್ರ ನಡುವೆ ಸರ್, ಖಾನಾಪುರ್ಗೆ ನೀವೇ ಮಾಡಿದ್ರು ಒಳ್ಳೇದೇ, ಅವರೇ ಮಾಡಿದ್ರು ಒಳ್ಳೇದೇ ಸರ್.
ಎಸ್.
ಏನು ಸರ್, ಈ ಸಂದರ್ಭ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯಾಕೆ ಸರ್ ಕ್ರೆಡಿಟ್ ವಾರು? ಎಲ್ಲೊಂದ್ ಕಡೆ ಜನೋಪಯೋಗಿ ಆಗುತ್ತಲ್ಲ ಸರ್ ಇದು?
ಅವರ ಕೇಳಿದ್ರಲ್ಲ, ಇದು ಕ್ರೆಡಿಟ್ ವಾರ್ ಇಲ್ಲೇ ಇಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಎಲ್ಲಿಂದ ಶ್ರೀ ಗಣೇಶ ಆಗಿದ್ರಿ? ಅದು ಬಿಜೆಪಿ ಮುಖಂಡರು ಯಾವಾಗ್ರ ಬಿಜೆಪಿ ಮುಖಂಡರು ಯಾವಾಗ್ರ ಫೇಕ್ ನ್ಯಾರೇಟಿವ್ಸ್ ಶುರು ಮಾಡಿದ್ರಲ್ಲ, ಅದು ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಬಿಜೆಪಿ ಹುಡುಗರು ಮಾಡ್ಯಾರ, ಬಿಜೆಪಿ ಹುಡುಗರು.
ಹಾಂ ಸರ್. ಹಾಂ ಸರ್.
ಅವಾಗ we constrain to take this ಪತ್ರಕಾರ ಪರಿಷತ್.
ಹಾಂ ಸರ್.
ಇಲ್ಲಾಂದ್ರೆ ಪ್ರಶ್ನೆ ಬರಂಗಿಲ್ಲ ಬಿಜೆಪಿನವ್ರು ಏನ್ ಮಾಡಿದ್ರು? ಕೂಡಲೇ ಸುಳ್ಳು ಹೇಳುದು, ಸುಳ್ಳು ಹೇಳುದು ಅವ್ರದೊಂದು ಅಜೆಂಡಾ. ಇನ್ನೊಂದು ಹೇಳಿದವರು ಹಿಂದೂ ರಕ್ತ. ಒಂದು ಹಾಲಿ ಶಾಸಕ ಮತ್ತು ಮಾಜಿ ಶಾಸಕ ಹೇಳಿದಾರ, ನಮ್ಮ ರಕ್ತದಲ್ಲಿ ಹಿಂದೂ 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 ಅಂತ. ಏನ್ ಹಿಂದೂ? ಅರೆ, ಭಾರತ ದೇಶದಲ್ಲಿ 140 ಕೋಟಿ ನಾವು ಏನೆಲ್ಲ ಬಾಳೆ ಮಾಡಕತ್ತೀವಲ್ಲ, ಅವ್ರು ಹಿಂದೂ. ಅದು ಬಿಜೆಪಿನವ್ರು ಹೇಳೋದು ಅವಶ್ಯಕತೆ ಇಲ್ಲ ಇಲ್ಲ. ಮತ್ತು ಬಿಜೆಪಿ ಹಿಂದುತ್ವ ನಮ್ಮ ರಕ್ತದಲ್ಲಿ ಐತ್ರಿ ಅಂತ, ಮತ್ತು ನಮ್ಮ ರಕ್ತದಲ್ಲಿ ಹಿಂದೂ ಹಿಂದೂ ಇಲ್ಲ. ಅದಕ್ಕೆ ಹಿಂದೂ ಮತ್ತು ನಾವು ಸಾಮಾನ್ಯ ಕಾರ್ಯಕರ್ತೆ ನಾತೆಯಿಂದ ಬಿಜೆಪಿಯಲ್ಲಿ ಇರ್ತೇನೆ ಅಂತ ಅವರು ಮಾಜಿ ಶಾಸಕ ಹೇಳಲ್ಲ. ಅವ್ರು ಏನ ಸ್ಟೇಟ್ಮೆಂಟ್ ಕೊಟ್ರಲ್ಲ, he must be stick up with his own commitment. ಅವ್ರಿಗೆ ಗೌರವದಿಂದ ನಾವು ಅವ್ರಿಗೆ ಶಬಾಸ್ಗೆ ಕೊಡ್ತೇವೆ. He should work as a worker and worker till last his breath. ಅದು ಒಂದು ವಿಡಿಯೋ ನಾವು ಸೇವ್ ಮಾಡ್ತೇವ್ರಿ. ಅದಕ್ಕೆ ಸುಮ್ಮನೆ ಯಾರು ನೋಡ್ರಿ, ಅದು ಹಾಲಿ ಶಾಸಕ ಬಗ್ಗೆ, ಅದು ಮಾಜಿ ಶಾಸಕ ಬಗ್ಗೆ ಏನು ಕೆಲಸ ಮಾಡಿರಲ್ಲ, ಅವ್ರ ಕ್ರೆಡಿಟ್ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ ವಿಷಯ ಆಗಲಿ, ಕೆಬಿ ಬಿಲ್ಡಿಂಗ್ ಆಗಲಿ ಮತ್ತು Hospital ಆಗಲಿ, ಅದು ಕ್ರೆಡಿಟ್ ಡಾಕ್ಟರ್ ಅಂಜಲಿ ತಿಮ್ಮಾಳಿಗೆ ಹೋಗ್ಬೇಕಲ್ಲ.
MCA.
Why are taking personal interest? You no locus standi. ಮತ್ತು ನಮ್ಮ ವಿಠಲ್ ಮಾನನೀಯ ಹಲಗೇಕರ್ ದಾಜಿಯವರು ಹೇಳ್ತಾರೆ, ಅದು ವಿಧಾನಸೌಧದಲ್ಲಿ ನಿನ್ನೆ ನಮ್ಮ ಅಣ್ಣ ಅವರು ಪ್ರಶ್ನೆ ಕೇಳಿದ್ರು ಅವರು ಸೋಷಿಯಲ್ ಮೀಡಿಯಾ ಅವರು, ಈಗ ಬರೋದು ಮಳೆಗಾಲದ ಅಧಿವೇಶನದಲ್ಲಿ ಏನೇನು ನೀವು ಇಶ್ಯೂಸ್ ರೇಸ್ ಮಾಡ್ತೀರ ಅಂತ ಕೂಡಲೇ, ನಾವು ಯಾವುದೇ ತರ ಇಶ್ಯೂಸ್ ರೇಸ್ ಮಾಡಂಗಿಲ್ಲ, ಬರೀ ಒಂದೇ ಒಂದು ರಸ್ತೆಯಿಂದ ಇಶ್ಯೂ ರೇಸ್ ಮಾಡ್ತೇವೆ. ಅರೇ, ಖಾನಾಪುರ ತಾಲೂಕಾದಲ್ಲಿ 256 ಹಳ್ಳಿ ಅದಾವ. ನಿಮ್ಗೆ ಸಾಕಷ್ಟು ನಿಮ್ಗೆ ಲಿಸ್ಟ್ ಬೇಕು. ಒಂದು ರಸ್ತೆ ಅಂದ್ರೆ ಏನ? ಖಾನಾಪುರ ತಾಲೂಕಾದಲ್ಲಿ ಒಂದೇ ಒಂದು ರಸ್ತೆ ಇದೆ. ಎಲ್ಲ 256 ಹಳ್ಳಿಯಲ್ಲಿ ರಸ್ತೆ ಬಗ್ಗೆನೂ ಯೋಚನೆ ಮಾಡ್ಬೇಕು, ಅಲ್ಲಿ ಕ್ವಶನ್ಸ್ ಕೇಳಬೇಕು. ಸಾಕಷ್ಟು ರಸ್ತೆ ನೋಡಿದ್ರೆ ಖಾನಾಪುರ ತಾಲೂಕಾದಲ್ಲಿ ಅಸಹ್ಯ ಆಗಿತ್ತು ರೀ. ಅಲ್ಲಿ ಕಬನಾಳಿ ಆಗಲಿ, ಅದು ದೇವರಾಯ ಆಗಲಿ, ಆ ಕಡೆ ಈ ಕಡೆ ಜಂಗಲ್ ಪ್ರದೇಶದಲ್ಲಿ ಪಶ್ಚಿಮ ಭಾಗದಲ್ಲಿ ಆರಾರು ದಿವಸ ರಸ್ತೆ ಇಲ್ಲ, ಅಬನಾಳಿಂದ ಹುಡುಗರದು ಬಸ್ ಇಲ್ಲ, ಅದ್ರ ಬಗ್ಗೆ ಚಿಂತೆನೇ ಇಲ್ಲ. ಬರೀ ಹಿಂದೂ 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 ಸುಳ್ಳು ಹೇಳುವುದು ಅದ ಅಜೆಂಡಾ. ಅರೆ ಸಾದಾ ನೀವು ಮಾಜಿ ಶಾಸಕರಿಗೆ ಕೇಳ್ತೀವ, ನೀ ಹಿಂದೂ ನಿಮ್ಮ ರಕ್ತದಲ್ಲಿ ಐತ್ರಿ, ಸಾದಾ ಸಾದಾ ನೀವು ಕುಂಕುಮ ಹಚ್ತೀರಿ, ನೀವು ಹಿಂದುತ್ವ ಬಗ್ಗೆ ಹೇಳ್ತೀರಿ, ನಾವು ಪೂಜಾ ಮಾಡಂಗಿಲ್ಲ, ಇನ್ನು ಮೇಲೆ ಕಾಂಗ್ರೆಸ್ ಕಾರ್ಯಕರ್ತ ಆದ್ರೆ ಪೂಜಾ ಮಾಡಂಗಿಲ್ಲ, ನಾವು ಹಿಂದೂ ಅಲ್ಲ.
So this is totally fake news, fake narratives ಹೇಳಿ ಅದ್ರ ಬಗ್ಗೆ ಜನರಿಗೆ ಬಹಳ ಖಾನಾಪುರ ತಾಲೂಕಾ ಮಂದಿ ಶಾಣೆ ಆಗಿದ್ದಾರೆ, ಅವ್ರಿಗೆ ಗುರ್ತೈತ್ರಿ. ಈ ಖಾನಾಪುರ ತಾಲೂಕಾದಿಂದ ಬಿರ್ಜೆ ಗುರುಜಿ ಆಗಲಿ, ನೀಲಕಂಠರಾವ್ ಸರ್ದೇಸಾಯಿ ಆಗಲಿ, ವಸಂತರಾವ್ ಪಾಟೀಲ್ ಆಗಲಿ, ಚವಾಣ್ ಸಾಹೇಬ್ರ ಆಗಲಿ, ಅಶೋಕ್ ಪಾಟೀಲ್ ಆಗಲಿ, ರೇಮಾಣಿಯವರು ಆಗಲಿ, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಆಗಲಿ, ಅವ್ರು ಏನ್ ಕೆಲಸ ಮಾಡ್ಯಾರ ಖಾನಾಪುರ ತಾಲೂಕಾದಲ್ಲಿ ಆಗಲಿ, ಇಲೆಕ್ಷನ್ ಆದ ನಂತರ ಆಗಲಿ, ಹುಮ್ಮಸ್ಸಿನಿಂದ ಆಗಲಿ, ಒಂದು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಬಗ್ಗೆ ಸುಳ್ಳು ಹೇಳ್ಬೇಕಂದ್ರ ಇವ್ರಿಗೆ ಖರೆ ಅಂದ್ರೆ ನಾಚಿಕೆ ಬರ್ಬೇಕು. ಅವ್ರು ಮ್ಯಾಚೂರ್ಡ್ ಎಲ್ಲ ಅಲ್ಲ, ಅವ್ರು ಯಾವ್ದೇ ತರ ಲೋಕಪ್ರತಿನಿಧಿಯಿಂದ ಕೆಲಸ ಮಾಡ್ಯಾರ ದೇವರಿಗೆ ಗೊತ್ತು. ಮತ್ತೆ ಇವರು ಸಾಕಷ್ಟು ಹೇಳಿದ್ದಾರೆ. ಅದು 500 ರೂಪಾಯಿ ಬಗ್ಗೆ ಏನು ಪತ್ರಕರ್ತರು ಕೇಳಿದ್ರು, ಅವರು ಏನು ಪುರಾವೆ ಐತ್ರಿ, ಏನು ಫೇಕ್ ನೆರೇಟಿವ್ ಹೇಳಿದ್ರು, ನೀವೇನ ರಾಜ ಹರಿಶ್ಚಂದ್ರ ಅದೇರಿ, ಪುರಾವ ಕೊಡ್ರಿ, 500 ರೂಪಾಯಿ ಕೊಟ್ಟ ಮೇಡಮ್ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಆರ್ಶ ಬಂದ್ರ ಅಂತ ಕೂಡ್ಲೆ ಈಗ ಹ್ಯಾಂಗ್ರು ಆಷಾಢ ಏಕಾದಶಿ ಐತಿ ವಾರಿ ಸುಳ್ಳು ಸರ್ಕಾರ ಹಿಂದೆ ಮುಂದೆ ಒಂದು ಮಹಿಳೆ ಒಂದು ಮಾಜಿ ಶಾಸಕಿ ಬಗ್ಗೆ ಅದ ಖಾನಾಪುರ ತಾಲೂಕಾದಲ್ಲಿ ಬಸ್ಸಪ್ಪಣ್ಣ ಅರ್ಗಾವಿದಿಂದ ಒಂದು ಕಾಂಗ್ರೆಸ್ ಒಂದು ಇತಿಹಾಸ ಮಾಡುವಂತ ಆಯ್ಕೆ ಆಗದಂತ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು 2018ರಲ್ಲಿ ಬಂದು ಒಂದು 12ರಿಂದ 13 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅನೇಕ ರಸ್ತೆ ಬಗ್ಗೆ ಆಗಲಿ, ಪ್ರಶಾಸಕೀಯ ಬಿಲ್ಡಿಂಗ್ ಆಗಲಿ, ಮತ್ತು ಅನೇಕ ಸಮುದಾಯ ಭವನ ಆಗಲಿ, ವಿದ್ಯಾರ್ಥಿಗಳ ಬಗ್ಗೆ ಸಾಕಷ್ಟು ಆಗಲಿ, ಅಭಿವೃದ್ಧಿಗೆ ಆಗಲಿ.
ಈ ಸಂದರ್ಭದಲ್ಲಿ ಮುಖಂಡರು ಆದ ಈಶ್ವರ ಗಾಡಿ, ಬ್ಲಾಕ್ ಅಧ್ಯಕ್ಷ ಮಹಾದೇವ್ ಕೋಳಿ, ಸುರೇಶ್ ಚೌಗುಲ, ಕಾಸಿಂ ಹಟ್ಟಿ ಹೋಳಿ, ಸಂಬರಗಿ ಹೊಸ್ಮನಿ ಸೇರಿ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.